ನೋಡ್ರಿ, ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಬೆಳವಡಿ ಮಲ್ಲಮ್ಮ ಅವರು ಅವತ್ತು ಸಂಧಾನ ನಡೆದಿತ್ತು ಅನ್ನೋದಕ್ಕೆ ಸಾಕ್ಷಿ ಇದೆ ನೋಡ್ರಿ.
ಅಮೆರಿಕ, ನ್ಯೂಜಿಲೆಂಡ್ ಎಲ್ಲ ಮಂದಿ ಬರ್ತಿದ್ರಲ್ಲ, ಇಂಗ್ಲಿಷ್ ಬೀಚ್ನಾಗ ಅವ್ರು ಕೇಳ್ತಿದ್ರು, ಇವ್ರು ಕನ್ನಡದಾಗ ಇವ್ರು ಯೂನಿವರ್ಸಿಟಿ ಅವ್ರು ಇಲ್ಲಿಂದ ಅನುವಾದ ಮಾಡ್ತಿದ್ರು.
ಹಾ. ಹಾ. ಹಾ.
ಅವ್ನ್ ಕೂಡ ಬಹಳ ಸೈನ್ಯ ಹೋಗಿಲ್ಲ. ಲೋಕೂರ್ಗ ಯಾರು ಈಗ ಹಿಡಿದ್ ಬಿಡೋದು ಮಲ್ಲಮ್ಮ ಅವ್ರ ಹುಲಿ ಹಬ್ಬಗಳ ಒಳಗೆ ಹೇಳುಗಳು ಅಷ್ಟು ಸೈನ್ಯ ಎಲ್ಲ ಲೋಕೂರ್ಗೆ ಮುತ್ತಿಗೆ ಕೇಳ
ಹಾ.
ಹದಿನಾರನೇ ಶತಮಾನದಾಗ ಶಿವಾಜಿ ಮಹಾರಾಜ ಅದು ಬಂದಿದ್ದು ಇತಿಹಾಸದ ಐತ್ರಿ ಇಲ್ಲಿ.
ಹಾ.
ಆಮ್ಯಾಗ ಬೆಳವಡಿ ಮಲ್ಲಮ್ಮ ಶಿವಾಜಿ ಮಹಾರಾಜಿಗೆ ಯುದ್ಧ ಆಗಿದ್ದು ಅಂತ ಇತಿಹಾಸ ಹದಿನಾರನೇ ಶತಮಾನದಾಗ ಇದೆಲ್ಲ ದೇವಸ್ಥಾನದೆಲ್ಲ ಆಗಿತ್ತು. ಆಮ್ಯಾಗ ಶಿವಾಜಿ ಮಹಾರಾಜ್ ಬೆಳವಡಿ ಮಲ್ಲಮ್ಮನ ಬಗ್ಗೆ ಅಲ್ಲಿ ದಂಡೆತ್ತಿ ಹೋದ್ರೂ ಎಷ್ಟೋ ಸತ ಆಕಿ ಮ್ಯಾಗ ಅಟ್ಯಾಕ್ ಮಾಡಿದ್ರು ಬೆಳವಡಿ ಮಲ್ಲಮ್ಮ ಶರಣಾಗತಿ ಆಗಿಲ್ಲ.
ಹೌದೌದು.
ಯಾಕಂದ್ರೆ ಇಲ್ಲಿ ಆಕಿ ಅಮ್ಮ ನಡ್ಕೋತಿದ್ಲ ಅಂತ, ಈ ಗ್ರಾಮ ದೇವಿ ಲೋಕುರೇಶ್ವರಿಗೆ ನಡ್ಕೋತಿದ್ಲ ಅಂತ.
ಹ್ಮ್. ಹ್ಮ್.
ಅದ್ರ ಸಂಬಂಧ ಆಕಿ ಎಷ್ಟೋ ಇದನ್ನ ಮಾಡಿದ್ರು ಆಗಿಲ್ಲ. ಅದ್ರ ಸಂಬಂಧ ನಾವು ಆಮ್ಯಾಗ ಶಿವಾಜಿ ಮಹಾರಾಜ ಕೇಳಿಸಿದಾಗ ಎಲ್ಲಿ ಏನಾಯ್ತು ಅಂತ ಕೇಳಿದಾಗ, ಇಲ್ಲ ಲೋಕೂರ್ ಅಂತ ಐತೆ ಅಂತ, ಅಲ್ಲಿ ಅಮ್ಮಗ್ ನಡ್ಕೋತಾಳು, ಅದ ಅಲ್ಲಿ ಹೋಗಿ ನೀನ ಆಕೆ ಬಂದ ಬರ್ತಾಳ ಭೇಟಿಗೆ ಅಂತಂದಾಗ ಶಿವಾಜಿ ಮಹಾರಾಜ್ ಇಲ್ಲಿ ನಮ್ಮ ಊರ ಅಂತಕ ಮೂರ್ ಕಿಲೋಮೀಟರ್ ಐತ್ರಿ ಶಿವಾರಗಟ್ಟೆ ಅಂತೇಳಿ.
ಶಿವಾರಟ್ಟಿ.
ಅವ ಶಿವಾಜಿ ಮ ಶಿವಾಜಿ ಮಹಾರಾಜ ಅಲ್ಲಿ ತೋಪ ಹಾಕಿದ್ದಕ್ಕ ಶಿವಾರ ಶಿವಾರಗಟ್ಟೆ ಅಂತೇಳಿ ಹೆಸರು ಬಂದತ್ತ ಅದಕ್ಕೆ, ತೋಪ ಹಾಕಿದ್ದಕ್ಕೆ.
ತೋಪಾಕಿದ್ದಕ್ರಿ.
ಹಿಂಗಾಗಿ ಅಲ್ಲಿ ಬಂದು ಇಲ್ಲಿ ಲೋಕೂರ್ ದ್ಯಾಮವ್ವ ಬಂದು ಅವ್ರ ಅಣ್ಣ ಅಣ್ಣ ತಂಗಿ ಅಂತ ಹೇಳ್ಕಾರ ಇಲ್ಲಿ ದೇವಸ್ಥಾನಕ್ಕೆ ಬಂದಾಗ ಆ, ಇದಾಗಿದ್ದಕ್ಕೆ ಅವ ಒಂದು ಸವಿನೆನಪಿನ ಕಾಣಿಕೆ ಕೊಟ್ಟಂತ.
ಹಾ.
ಅದ ರಾಜಗೊಂಡೆ ಅಂತೇಳಿ ಬೆಳ್ಳಿ ದಿವಸದ ನೋಡಾಕ್ ಸಿಗ್ತತಿ ಇಲ್ಲೇ ದೇವಸ್ಥಾನ ದೇವಸ್ಥಾನದಾಗ ಸಿಗ್ತತ್ರಿ.
ದೇವಸ್ಥಾನದಾಗ ಐತೇನ್ರಿ?
ಸಂಧಾನಕ್ಕ ಒಪ್ಕೊಂಡಿದ್ದಿಲ್ಲ.
ಸಂಧಾನ ಆಗಿದೆ ಅಲ್ರಿ? ಇಲ್ಲೇ ಇಲ್ಲೇ
ಇಲ್ಲೇ ಅದ
ಇಲ್ಲೇ ಸಂಧಾನ ಆಗಿದೆ.
ಇದೇ ಗುಡಿ ಆಗಿದೆ ಸಂಧಾನ.
ಇದು
ಗದಗಿನ ತೋಟದಾರಿ ಮಠದೊಳಗ ಅದ್ರ ವಿಸ್ತಾರ ಒಂದು ಒಂದ್ರೊಳಗ ಬರ್ತದ.
ಹಾ. ಹಾ.
ಬೆಳವಡಿ ಮಲ್ಲಮ್ಮನ ಇದ್ರೊಳಗ ಈ ತಾಯಿ ಬರ್ತಾಳ.
ಹಾ. ಹಾ.
ಬೆಳವಡಿ ಮಲ್ಲಮ್ಮನ ಸಂಸ್ಥಾನಕ್ಕೆ ಮುನ್ನೂರ ಅರವತ್ತೊಂದು ಹಳ್ಳಿನೂ ಈ ದೇವಿಗೆ ಸಂಬಂಧಪಟ್ಟಿತ್ತು.
ಹಾ.
ಅವಾಗ ನವಲ್ಗುಂದ ದೇಸಾಯಿ ಲಾಸ್ಟ್ ಹಳ್ಳಿ ಹದ್ದಂತದ್ದು.
ಹ್ಮ್.
ಅಂದ್ರೆ ನಮ್ಮ ಈ ಹಿರ ಪ್ರಕಾರ ಅಜ್ಜುಗಳೆಲ್ಲ ಹೇಳ್ತಿದ್ರು ಇಲ್ಲಿ ಇಲ್ಲೇ
ಹ್ಮ್. ಅಂದ್ರ ಬೆಳಮಡಿ ಬೆಳವಡಿ ಮಲ್ಲಮ್ಮ ಅವ್ರ ಕುಲದೇವತೆ ಇವ್ರಿ.
ಬೆಳವಡಿ ಮಲ್ಲಮ್ಮನ ಸಂಸ್ಥಾನಕ್ಕೆ ಬ ಏನ್ ಬರ್ತಾವಲ್ಲ ಹಳ್ಳಿ, ಮೊದ್ಲು ಉಂಬಳಿಕೆ ಹಳ್ಳಿ ಈ ತಾಯಿಗೆ ಸಂಬಂಧ ಕೇಂದ್ರ ಬಿಂದು ಇದ್ದಾಕಿ ಈಕೆ ಮುನ್ನೂರ ಅರವತ್ತೊಂದು ಹಳ್ಳಿ ದೇವತೆ ಈಕೆ.
ಹಾ. ಹಾ. ಹ್ಮ್. ಹಾ. ಹಾ. ಹ್ಮ್. ಹ್ಮ್. ಹ್ಮ್.
ಇದು ಲಾಸ್ಟ್ ನವಲಗುಂದ ದೇಸಾಯಿ ಇಲ್ಲಿ ಮಟನು ಹದ್ದು.
ಹ್ಮ್. ಹ್ಮ್.
ಹಿಂಗಾಗಿ ಇದು ಮೊದ್ಲಿಂದ ಸಂಸ್ಥಾನಕ್ಕ ದೇವಿಗೆ ಈ ಇಲ್ಲಿ ಉಡಿ ತುಂಬೆ ಹೋಗುದು ಅವ್ರು ಮುನ್ನೂರ ಅರವತ್ತೊಂದು ಹಳ್ಳಿ ಮಂದಿ.
ಹ್ಮ್. ಹಾ. ಹಾ.
ಇವತ್ತೊಂದು ಮದುವೆ ಆಗ್ಲಿ ಮುಂಜೆ ಆಗ್ಲಿ ಏನೋ ಒಂದು ಬಂದ್ರು ಅವರೇ ಇಲ್ಲಿ ಕಾರಣೀಭೂತರು. ನಮ್ಮ ಅಷ್ಟು ಮುನ್ನೂರ ಅರವತ್ತೊಂದು ಹಳ್ಳಿ ದೇವತೆನೇ ಈಕೆ. ಈಗ ಸುಮ್ನೆ ಬರ್ದಿಕ್ಕ ಹೋಗುದಿಕ್ಕ ಈಕಿನ ಕರ್ಕೊಂಡು ಹೋಗಾಕ ನಿಗುದಿಲ್ಲ. ಈಗಿನ ಮಂದಿಗೆ ಹೊರಾಕ ದೇವ್ರ ಹೊರಾಕ ವಜ್ಜ ಆಗ್ತಾವ ಪಾಲ್ಕಿ. ಮತ್ತ ಒಕ್ಕಟ್ ಒಕ್ಕಟ್ಟಿಲ್ಲ ಅಲ್ಲಿ ಈಗಿನ ಮಂದಿ. ಐದೈದು ಮಂದಿ ಓಣ್ಯಾಗ ಇದಾಗ್ಬಿಡ್ತು, ರಾಜಕೀಯ ವಿಷಯ ಬಂದ್ಬಿಟ್ಟಲ್ಲ. ಹಿಂಗಾಗಿ ಒಯ್ದಕ್ಕ ಇದು ದೇವಿನ ಅವ್ರು ಇಲ್ಲೇ ಬಂದು ಉಡಿ ತುಂಬುವಂತ ಪರಿಸ್ಥಿತಿ. ಈಗ ಒಂದ್ ಎಪ್ಪತ್ತು ಹಳ್ಳಿ ಚಾಲ್ತಿ ಅದಾವ ಅಷ್ಟೇ. ಮುನ್ನೂರು ಹಳ್ಳಿ ಹಳ್ಳಿ ಒಳಗ ಮುಂದೆ ಎಪ್ಪತ್ತು ಹಳ್ಳಿ ಐತಿ. ಎರಡ್ನೂರು ವರ್ಷಕ್ಕೂ ಆಕಿನ್ ತಗೊಂಡ್ ಹೋಗುವಂತ ಇಲ್ಲ. ವರ್ಷ ವರ್ಷ ಬರ್ಲಿಕ್ಕೂ ಎರಡು ಕಾಯಿ ಒಯ್ತಾರು. ಅಲ್ಲೇ ದೇವಿ ಬಂದಾಳಂತ ಅವ್ರ ಗುಡಿ ಒಳಗಿಟ್ಟ ಆಕಿನ ವರ್ಷ ಪೂರ್ತಿ ಮತ್ ಪೂಜೆ ಮಾಡ್ತಾರು. ಅಮ್ಮ ಬಂದಂತ ಮತ್ತ ಒಳ್ಳೆ ಮತ್ ಪುನಃ ಮತ್ ಹೊಳಿ ನೀರ್ ತಂದು ಮತ್ತೊಂದೆರಡು ಕಾಯಿ ಒಯ್ದು ಹಿಂಗ ಒಂದಷ್ಟು ಮಂದಿ ಹಳ್ಳಿಗಳು ಮಾಡ್ತಾರ. ಹಿಂಗೆಲ್ಲ ಒಟ್ಟು ಸಂಧಾನ ನಡತಿ ಮೊದ್ಲಿನ ಪದ್ಧತಿ ಒಳಗೆ. ಆಯ್ತು ಮಾಡ್ಕೊಡ್ರಿ.
ಇದು ಹಿಡಿಬೋದೇನ್ರಿ? ಇದು ನೋಡ್ರಿ, ಛತ್ರಪತಿ ಶಿವಾಜಿ ಮಹಾರಾಜರು ಹಾಗೂ ಬೆಳವಡಿ ಮಲ್ಲಮ್ಮ ಅವರು ಅವತ್ತು ಸಂಧಾನ ನಡೆದಿತ್ತು ಅನ್ನೋದಕ್ಕೆ ಸಾಕ್ಷಿ ಇದೆ ನೋಡ್ರಿ. ಇದಕ್ಕೇನಂತಾರ್ರಿ?
ರಾಜಗೊಂಡೆ.
ರಾಜಗೊಂಡೆ. ಹಾ. ಹಾ.
ರಾಜಗೊಂಡೆ.
ಹಾ, ರಾಜಗೊಂಡೆ ನೋಡ್ರಿ.
ಈ ಹಾ ಈ ದಾರ ಎಲ್ಲ ಅವಾಗಿಂದ.
ಅವಾಗ ಕೊಟ್ಟಿದ್ರಿ ಶಿವಾಜಿ ಮಹಾರಾಜ್. ಇಲ್ಲ ಇಲ್ಲ, ಇದು
ಹಾ
ಏ ಇಲ್ರಿ, ಅದ್ರ ಒಳಗಿನ ಅಕ್ಷರ ಇಲ್ಲ ಬಹಳ ಅಲ್ರಿ.
ಹಾಕಿದ ದಾರ ದಾರ ಈಗ ಹಳೇದ್ರಿ ಭಾಳ, ಹದಿನಾರನೇ ಶತಮಾನ ರೀ.
ಹಾ ಹಾ
ಇದ ಇದ ಹನ್ನೊಂದು ನೂರು ವರ್ಷದ ಹಿಂದಿನ ಇತಿಹಾಸ ಬಿಡಿ.
ಹೌದು ಹೌದು ಬಿಡ್ರಿ.
ದೇವಸ್ಥಾನ ಇಂಪ್ರೂವ್ಮೆಂಟ್ ಆಗೈತ್ರಿ.
ಹಾ
ಆದ್ರೆ ಮಡಿಗದು ಎಲ್ಲ ಕಟ್ಟಿಗೆದೆಲ್ಲ ಗುಡಿ ಇರೋದು ಹಂಗ ಮೊದ್ಲಿಂದ.
ಹಾ ಹಾ ಇದ್ರ ಇತಿಹಾಸ ತೋಂಟದಾರ್ಯ ಮಠದಾಗ ಸಿಗ್ತೈತೇನ್ರಿ?
ಹೌದು,
ಬಹಳ ಐತ ಇದ್ರಿ.
ಹಾ
ಅಂದ್ರ ಇಲ್ಲಿ ಇಬ್ರು ಇದಾಗಿತ್ತಲ್ಲ, ಅಂದ್ರೆ ಇವ್ರು ನಮ್ಮ ಇರೋ ಪ್ರಕಾರ ದೊಡ್ಡಪ್ಪಗಳು ಹೇಳ್ತಿದ್ರು.
ಹಾ ಹಾ ಹಾ
ಇಲ್ಲಿ ಬಂದ ಅಮೆರಿಕ, ನ್ಯೂಜಿಲೆಂಡ್ ಎಲ್ಲಾ ಮಂದಿ ಬರ್ತಿದ್ರಲ್ಲ, ಇಂಗ್ಲೀಷ್ ಬೀಚ್ನಾಗ ಅವ್ರು ಕೇಳ್ತಿದ್ರು, ಇವ್ರು ಕನ್ನಡದಾಗ ಇವ್ರು ಯೂನಿವರ್ಸಿಟಿ ಅವ್ರು ಇಲ್ಲಿಂದ ಅನುವಾದ ಮಾಡ್ತಿದ್ರು.
ಹಾ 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 ಹಾ
ಅದ್ ನಾವು ಇಲ್ಲಿ ಕುಂಡಿರ್ತಿದ್ವಲ್ಲ, ನಮಗ ಅದ್ರದ್ದು ಮೋಡಿ ಬಿಟ್ಟೈತಿ ಅಷ್ಟ.
ಹಾ ಹಾ
ಮತ್ತೇನ್ ನೀವು ಉಳ್ಕಿದ್ದೇನಿಲ್ಲ, ಇದನ್ನ ಹುಟ್ಟಿಸ್ಕೊಂಡು ಹೇಳ್ಬೇಕಂತಿಲ್ಲ.
ಹಾ ಹೌದು
ಮತ್ತೆ ಈಕಿ ಗೊರ್ಮಕೊಳ್ಳಿಗೆ ನಾಳೆ ಹಾಲೆ ಏರಿಕ್ ಹೋಗ್ತಾಳ ಈಕಿ.
ಹ್ಮ್.
ಈಗ ನಾಳೆ ಬೆಳಿಗ್ಗೆ ಹೋಗ್ತಾಳ ಅಮ್ಮ, ಎರಡು ಮೂರ್ತಿ ಹೋಗ್ತಾರೆ.
ಹಾ.
ಅಲ್ಲಿ ಹೋಗಿ ಆಕಿ ಎಂತ ಮನಿ ತವ್ರ ಮನಿ ಅದ, ಅಲ್ಲಿ ಹೋಗಿ ಆಕಿಗ ಹಾಲು ಎರೆದು ಒಳಗೆ ಒಂದ್ ತಿಂಗಳು ಇಟ್ಕೊಂಡು ಕಳ್ಸುವಂತ ಪದ್ಧತಿ ಒಳಗೆ ನ- ವರ್ಷ ಅಲ್ಲಿ ಪಂಚಮಿಗೆ ಹೋಗುವಂತ ಸಂದರ್ಭ ಇವತ್ತಿಗಾದ್ರೂ ಐತೆ.
ಹ್ಮ್. ಹಾ.
ಅವ್ರು ಯಾಕೆ ಬಿಟ್ಕೊಡಲ್ರ ಅಂದ್ರ ಇದನ್ನ ನಮ್ಮವು ಈ ಗೌರ್ಮೆಂಟ್ ತಾವ ಮಾಡಿದ್ರೆ ಈಕಿ ನಮ್ಗೆ ಸಿಗೋದಿಲ್ಲ, ಪಾಳೆ ಕಚ್ಚಿ ನಾವು ನಿಂದಿರ್ಬೇಕಾಗತ್ತ.
ಹೌದು ಹೌದು.
ಇದನ್ನ ಅದಕ್ ಬೇಡ, ನಾವ್ ಹಿಂಗ ಬೆಳಸ್ಕೊಂಡು ಹೋಗೋಣ ಅಂತೇಳಿ ಇದನ್ನ ಯಾವ್ದಕ್ಕೂ ಬೆಳಕಿ ತರವಲ್ರಿ. ಅವ್ರಂತಲೂ ಒಂದು ಹಪ್ತ ಅದಾವು,
ಹ್ಮ್.
ಇನ್ನೊಂದು
ದಪ್ತರ ಅದಾವು.
ಹಾ ಹಾ.
ಇನ್ನೊಂದು ಘಟನೆ ಆಗಿತ್ತು ರೀ. ಮುನವಳ್ಳಿಯವರು ದೇವ್ರ ಓದಿದ್ರಿ,
ಹಾ.
ಹಾ,
ಅವರು ಕೊಡ್ಲಿಲ್ರಿ, ಅವರು ಹೊಳ್ಳಿ ಕೊಡಲಿಲ್ಲ.
ಹಾ. ಹಾ.
ಅವಾಗ ಯಾರ ಕನಸಿನ್ಯಾಗ ಬಂದ್ರಿ ಅವ್ರು?
ಅವ್ರ ಧನ್ಯರ ಕನಸ್ನ್ಯಾಗ ಬಂದಾರ ಅವ್ರು.
ಗೌರ್ಮೆಂಟ್ ದೇಶ
ಹಾಂ,
ನಿಮ್ಮೂರವ್ರು ನನ್ ತಂದಾರು, ತಂದ್ ಮುನ್ವಳ್ಳಿಗೆ ಇಟ್ಕೊಂಡಾರು.
ಹಾ.
ನಾನು ಬರೀಪ ನೀವೆಲ್ಲ ಕೂಡಿ ಬರೀ, ನಾನು ಬಿಡಿಸ್ಕೊಂಡ್ ಬರ್ಬರಿ ಅಂದಾಗ ಇವರೆಲ್ಲ ಗೊರ್ಮ್ಕೊಳ್ದವ್ರು ಇಲ್ಲಿ ಮಂದಿ ಎಲ್ಲ ನಾವು ಮುಂದ ಹೋಗಿ ಹೊಳಿ ಮುಂದ್ ನಿಂತ ಈ ಕರ್ನಿ ಊದ್ದಾಗ ಹೊಳೆ ಹಚ್ಕೊಂಡ್ ಇಚ್ಕ ಇಚ್ಕೊಂಡ್ ಇಚ್ಕ ಆತಂತ.
ಬಿಡಿಸ್ಕೊಂಬರ್ರಿ ಅಂತ. ಹಾ. ಹಾ. ಹಾ.
ರಾತ್ರಿ ಮಧ್ಯ ಮಾರ್ಗದೊಳಗ್ ಹೋಗಿ ಈಕಿನ ತುಂಬ್ಕೊಂಡ್ ಬರುವಾಗ ಈಕಿದೊಂದು ಕೈ ಉಳ್ದದ್ದು ಅಲ್ಲೇ ಉಳ್ದು.
ಹಾ, ಅಲ್ಲೇ ಕೈ ಉಳ್ದು ಕೈ ಅಲ್ಲೇ ಉಳ್ದು ಬಿಟ್ಟೈತ್ರಿ.
ರಾತ್ರಿ ತುಂಬುವಾಗ ಗಡಿಬಿಡಿ ಒಳಗ ಆ ಆಕಿದೊಂದ್ ಕೈ ಇಲ್ಲ,
ಒಂದ್
ಹಾ ಹಾ. ಈಗ ಒಂದ ಕೈ ಇದ್ದಿದ್ದೈತ್ರಿ.
ಆಕಿದು ಅಲ್ಲೊಂದು. ಇವತ್ತಗ ಆಶೀರ್ವಾದ ನಮ್ಕಿಂತ ಹೆಚ್ಚಿನ ಜಾತ್ರೆ ಅವ್ರು ಮಾಡ್ತಾರೆ.
ಒಂದ ಕೈ ಮ್ಯಾಗ.
ಹಾ ಹಾ ಹಾ
ಅದು ಒಂದು ಕೈ ಮ್ಯಾಲ. ಈ ಮುನ್ನೂರು ಹಳ್ಳಿ ಮಂದಿ ಅಲ್ಲಿ ಹೋಗಿ ನೋಡ್ತಾರ ಅಂದ್ರುನು ಅವ್ರು ಯಾರ ಅಪ್ಪಗೂ ತೋರ್ಸಾಕ್ತಾ ಇಲ್ಲ.
ಹಾ. ಹಾ.
ಅಂದ್ರೆ ನಾವಾದ್ರೂ ಪ್ರಯತ್ನ ಪಟ್ಟಿರ ಅಂತೇಳಿ ಎಷ್ಟೋ ಆಳವಾದ ಇಟ್ಟು ಒಂದು ಒಂದ್ ದಿವಸ ಜಾತ್ರೆ ಮಾಡ್ತಾರೆ.
ಹಾ.
ಇದು ಒಂದು ಕೈ ಮ್ಯಾಲ.
ಬರೀ ಕೈ ದಟ್ಟ ಪೂಜೆ ಮಾಡ್ತಾರೆ ಅವ್ರು.
ಹೌದೌದು, ಉಳ್ದದ್ ನಮ್ಗೆ ಅಮ್ಮರ ಇಷ್ಟಾರ ಉಳ್ಸುಗಳ ಅನ್ನೋ ಒಂದು ಉದ್ದೇಶಕ್ಕೆ ಆ ಜಾತ್ರೆ ಮಾಡ್ತಾರ. ನಮಗಾದ್ರೂ ಇನ್ನ ಮಾಡಿ ತೋರ್ಸಲ್ಲ.
ಹಾ.
ವಾಡೆಯನ್ನು ಬಿದ್ದು ಬಿಚ್ಚಿ ಬಂದ್ಲಲ್ಲ, ಅವಾಗ ಗೌರ್ಮೆಂಟ್ ಕೊಳ ಸ್ಥಾಪನೆ ಮಾಡ್ರಿ. ಸ್ಥಾಪನೆ ಆದಾಗ ಹೇಳ್ಯಾರ ಅವ್ರ್ ಮತ್ ಕನಸ್ನ್ಯಾಗ, ನಾನು ಇಲ್ಲಿ ಇರ್ತಾರ. ಇದು ಅರಣ್ಯ ರೀ, ಇದು ಹನ್ನೊಂದು ನೂರು ವರ್ಷದಿಂದ ಅದೇ ಅರಣ್ಯ ಇದು.
ಹ್ಮ್.
ಈಗ ಅಳ್ಳಾವರ ಗುಡ್ಡಕ್ಕೆ ಹೋತೆ ಹಂಗೆ ಕಡ್ಕೊಂಡ್ ಬಂದ.
ಇಲ್ಲಿ ಒಟ್ಟು ಜಂಗಲ್ ಐತ್ರಿ ಮಾ.
ಅವಾಗ ಇಲ್ಲೇ ಜಂಗ್ಲಿ ಕಡ್ದು ಇಲ್ಲೇ ಹಾಕ್ಯದ ಜ-
ಯಾವಾಗ ಬಿಟ್ಟೈತ್ರಿ ಅವಾಗ.
ಹ್ಮ್.
ಇದೆಲ್ಲ ಗುಡ್ಡಲ್ಲ, ಅವಾಗ ಇಲ್ಲೇ ಸ್ಥಾಪನೆ ಮಾಡಿರ್ ನವಲ್ಗುಂದ ದೇಸಾಯಿ ಇದ್ದಿರೋಳು ನಮ್ಮಮ್ಮ ಅಂತೇಳಿ ಅವರು ಗೊರ್ಮಕೊಳ್ ಧನ್ಯರು ಇವರೆಲ್ಲ ಇಲ್ಲೇ ಸ್ಥಾಪನೆ ಮಾಡಿ ಈಕಿನ್ನ ಸ್ಥಾಪನೆ ಮಾಡಿದ್ದು.
ಹ್ಮ್.
ವರ್ಷಕ್ಕೊಂದ್ಸಲ ನಾನು ನಿನಗ ತವ್ರ ಮನಿಗೆ ಬರ್ತಾನ ಅನ್ನೋ ಒಂದು ಪ್ರತೀತಿ ಒಳಗೆ ಇಟ್ಟ.
ಹ್ಮ್.
ಹಿಂಗಾಗಿ ಹೆಣ್ಮಕ್ಳ ತವ್ರ ಮನಿ ಅನ್ನೋದು ಒಂದ ಅವ್ರ ವತಿಯಿಂದ ಇದು ಬೆಳ್ಕೊಂಡ್ ಹನ್ನೊಂದು ನೂರು ವರ್ಷದ ಹಿಂದಿಂದ ಇವ್ರು ಬಂದಿದ್ದು ಏಳ್ನೂರು ವರ್ಷದ ಹಿಂದಿ ಕಡೆ.
ಅವ್ರ ವತಿಯಿಂದ ಚಾಲೂ ಆಗೈತ್ರಿ ಅದು. ಹಾ. ಹ್ಮ್.
ಇದೆಲ್ಲ ವಿಸ್ತಾರ ಭಾಳ ಐತಿ. ಹಾಗೆ ನಡ್ಕೊಂಡ್ ಬಂದತಿ.
ನಡ್ಕೊಂಡು ಹೋದ.
ನಾವು ಅಂದ್ರೆ ನಮ್ಮ ಅಜ್ಜಗಳು ಏನ್ ಇಪ್ಪತ್ ಮಂದಿ ಹೋದ್ರು ಎಂಟು ಮಂದಿ ಹೋದ್ರು. ಆಮೇಲೆ ತಗಲಕ್ ಮೊಮ್ಮಂತ ಕಾಲದೊಳಗ ಅವರು ಹಿಂದೂ ದೇವಾಲಯ ನಾಶ ಮಾಡಕ್ ಬಂದ್ರಲ್ಲ, ಅವಾಗ ಇವನ್ನೆಲ್ಲ ಕಂಬ ಕಟ್ತಿದ್ರಿ.
ಹಾ.
ಇವೆಲ್ಲ ಒಂದ್ ಎರಡು ಕಂಬ ಇದಾಗಿದ್ದು ಅವು.
ಇವು ಕಂಬ ಕಟ್ಟಿದ್ರು ಹೊಸವಾಗಿವು, ಅವು
ಈಗ ಅವೆಲ್ಲ ಕಲ್ಲಿನೂ ಮಾಡ್ಸ್ಯಾರ.
ಹಾ.
ಅವು ಕಟ್ತಿದ್ರೆ ಅವ್ನ್ ಪ್ಯಾಚ್ ವರ್ಕ್ ಮಾಡಿವು,
ಹಾಂ
ಹ್ಮ್ ಹ್ಮ್.
ಅವೆಲ್ಲ ಕಂಬ ಕಟ್ತಿತ್ತು ಅವರು ನಾಶ
ಒಟ್ಟ ಅವರು ನಾಶ ಮಾಡಿದಾರೆ ಇಲ್ಲಿ ದೇವಸ್ಥಾನ.
ಹಾ ಬಂದಾರ ಬಂದಾರ.
ಮಾಡಿ. ಅಂದ್ರೆ ಬಂಗಾರ ಐತೆ ಅಂತ ಮಾಡಿದ್ರ ಅವ್ರ.
ಔರಂಗಜೇಬನ್ ಕಾಲದಾಗ ಇರ್ಬೋದ್ರಿ ಅದು.
ಈಗ ನಾಳೆ ಬರ್ಬೇಕಾದ್ರ ಜಡಿನಾಗಪ್ಪ ಅಂತಿದ್ದಂತ ನಮಗ ಅರೆ ತಿಲಿ ಅಂತ ಅಜ್ಜ.
ಹ್ಮ್. ಹಾ.
ಅವ್ರ ಇಂತಲ್ಲಿ ಕಡೆ ಗ್ಯಾಂಗ್ ಬರತ್ತಪ್ಪ, ನಾಳೆ ನನ್ನ ಮ್ಯಾಗ ಕಳ್ಸೋಳಗ ಇಟ್ಬಿಡ್ರಿ, ಬರೀ ಗುಡಿ ನೋಡಿ ಇಲ್ಲಿ ಏನ್ ತಗೊಂಡ್ ಹೋಗಕ್ಕಾಗಲ್ಲ ಅಂತ.
ಹಾ. ಹಾ.
ಅಲ್ಲಿ ಗು ಗುಡಿ
ಏನ್
ಅವ್ರ ಕೈಯಾಗ ಏನ್
ತೆಗಿಯೋರು
ಮಾಡಿದ್ರು
ಸಿಕ್ಕಿಲ್ರಿ ಅವ್ರಿಗೆ.
ಇಲ್ಲ ಇಲ್ಲ ಸರ್.
ಹಾ.
ಇಲ್ಲ, ಇವ್ರು ನಮ್ಮ ಅಜ್ಜಗ ಕನಸ್ನಾಗ ಬಂದಾಳಕಿ, ನಾಳೆ ಈ ಕಡೆಯಿಂದ ಒಂದು ದಂಗೆ ಬರ್ತೈತಿ, ನಾನು ಇಬ್ಬರನ್ನು ಅಲ್ಲಿ ಮ್ಯಾಗ ಇದನ್ ಮಾಡ್ರಿ, ಅವ್ರು ಬಂದು ಹೋಗು ಮಠ ಅಂತ.
ಕನಸಾಗ ಬಂದಾಳ್ರಿ. ಹಾ. ಹಾ.
ಅವ ಎಲ್ಲ ಅಮ್ಮ ಬೆಳಗಿನ ಬ್ರಾಹ್ಮಿ ಮುಹೂರ್ತ ಒಳಗೆ ಈಕೆದೊಂದು ಸ್ಥಾಪನದೊಳಗೆ ಬರ್ತಾಳ.
ಹಾ.
ಇವತ್ತಿಗೆ ಅದ್ರ ಹಿಂಗ ದೇವರ ಹೇಳೋದು ಪಾಳೋದು ಇಲ್ಲಿ ಚೀಟಿ ಚಪಾತಿ ಇಲ್ಲ, ಆಕಿ ಏನ ನಾವು ಕೊಡ್ತಾವ ಅಷ್ಟೇ ಮೇಲೆ ಅಂತ ಹೇಳಿ ಕೇಳುದು.
ಹಾ. ಏನಿಲ್ಲ. ಹ್ಮ್.
ಮೊದ್ಲ ಒಂದ್ ಕಳ್ಸೊಳಗ ಇಪ್ಪತ್ ಮಂದಿ ಕುಂಡ್ರುವಂಗ ಅದು ಹಂಗ ಮಾಡಿದ್ರು ಅವ್ರು ಹಿರಿಯರ್. ಆ ಕಳ್ಸೊಳಗ ಇದು ಮಾಡಿ ಇಟ್ಟಿದ್ರಂತೆ.
ಹ್ಮ್.
ಅವ್ರು ಬಂದ್ ಹೋದ್ಮೇಲೆ ಇಲ್ಲೇನಿಲ್ಲ ಬಂಗಾರ ಅಂದಾಗ ಆಕಿ ಉಳ್ಕೊಂಡಾರ.
ಹಾ.
ಇಲ್ಲ ಅಂದ್ರೆ ಇಲ್ಲಿ ಬಂಗಾರ ಹೋಗುದ.
ಹೌದ್ರಿ.
ಹಿಂಗಾಗಿ ಏನೋ ಒಂದ್ ಅಲ್ಲಿಂದ ಉಳ್ದ. ಆ ಗೋಹತ್ಯೆ ನಿಷೇಧ ಬಗ್ಗೆ ಅವರು ಇಬ್ರು ಕೂಡಿದ್ರಂತ ಮಲ್ಲಮ್ಮನ ಗಂಡು ಅವ್ರು.
ಹ್ಮ್ ಹ್ಮ್. ಹ್ಮ್.
ಮಧ್ಯಮ ಮಾರ್ಗದೊಳಗೆ ಕರ್ಕೊಂಬರೋದ್ ಮುಂದ ಬೆಳವಡಿ ಮಲ್ಲಮ್ಮನ ಗಂಡನ್ ಕರ್ಕೊಂಬರ್ರಿ ಅಂತ ಶಿವಾಜಿ ಮಹಾರಾಜ್ ಇಲ್ಲಿ ಬೆಳವಡಿ ಒಳಗ ಇದ್ರೊಳಗ ಶಿವಾರಿ ಒಳಗ ಶಿಬಿರನ್ನ ಹುಡ್ಕೊಂಡು ಅಲ್ಲೇ ಉಳ್ದಿದ್ರಂತ.
ಶಿವಾರ್ಗಡ್. ಹ್ಮ್.
ಇಬ್ಬರು ಸೈನಿಕರನ್ನ ಕರ್ ಕಳಿಸಿ ಕೊಟ್ಟಾಗ ಶಿವಾಜಿ ಮಹಾರಾಜ ಅವ್ರ ಸೈನಿಕರನ್ನ ಕರ್ಕೊಂಬರುವಾಗ ಬೆಳವಡಿ ಮಲ್ಲಮ್ಮನ ಗಂಡ ಹಾರ್ಟ್ ಅಟ್ಯಾಕ್ ನಮ್ಮ ಮಧ್ಯ ಮಾರ್ಗದೊಳಗೆ ಹೋಗ್ಬಿಟ್ಟ ಅವ್ರು.
ಹಾ ಹಾ.
ಇನ್ನ ಶಿವ ಬೆಳವಡಿ ಮಲ್ಲಮ್ಮ ನನ್ನ ಮೇಲೆ ಸಿಟ್ಲ ಅಂತ ಹೇಳಿ ಇವ ಇವ ಪೂರ್ವಕ್ಕೆ ಹೋದ.
ಹ್ಮ್.
ಇವ ಯಾರೋ ಬೆಳವ ಇವ ಶಿವಾಜಿ ಮಹಾರಾಜ ಅಲ್ಲಿ ಬೆಳವಡಿಗೆ ಭೇಟಿ ಆಗ್ಬೇಕು, ಮಲ್ಲಮ್ಮ ಹೇಳ್ಬೇಕದನ್ನ, ನನ್ನ ಕೊಲ್ಲಾಕ್ ಬಂದ ನೀವು ಅಂತೇಳಿ ಆಕಿ ತಿಳ್ಕೊಂಡ್ಲ.
ಹ್ಮ್. ಶಿವಾಜಿ ಮಾ ಹ್ಮ್ ಹ್ಮ್. ಹಾ ಹಾ.
ಅವಾಗ ಇನ್ನ ಏನ್ ಮಾಡ್ಬೇಕಪ್ಪ ಕದ ಅಂತ ಇವ ವಾಡೆ ಈ ವಾಡೆ ತೆಗೆದ್ರೆ ಆಕಿ ಹೇಳ್ಬೇಕು, ಆಕಿ ನನ್ನ ಕೊಲ್ಲಾಕ್ ಬಂದ ನೀವು ಏನೋ ಬಾಡ ಅಂತಂದು ಆಕಿ ವಡೆ ಎಲ್ಲ ಬಿಗಿ ಹಾಕೊಂಡು ಸುಮ್ಮನೆ ಕುಂತ್ಬಿಟ್ಟಿಲ್ಲಂತ.
ಹಾ. ಹ್ಮ್.
ಹುಲಿ ಹಪ್ಪಗಳು ಇಲ್ಲಿ ಸಿದ್ಧ ಸಮುದ್ರ ಐತ್ರಿ, ಇಲ್ಲಿ ಸಾಂಬಾರ್ ಅಂತ ಐತಿಲ್ಲ ಬಳೋಡಿಗೆ, ಅವ್ರು ಅನುಷ್ಠಾನಕ್ಕೆ ಬರ್ತೀರಂತ ವರ್ಷಕ್ಕೊಮ್ಮೆ.
ಹ್ಮ್.
ಬರುವಾಗ ಇವು ಶಿವಾಜಿ ಮಹಾರಾಜರು ಬಂದ್ರಂತ. ಏನಪ್ಪಾ ಇದು ಬೆಳವಡಿ ಮಲ್ಲಮ್ಮ ಕದ ತೆಗಿಯೋಳು ಯಾಕ್ರಿ? ಎಲ್ಲ ಆಕಿ ಸಾಮಾನ್ಯ ಸೂರತಿಲ್ಲ, ಲೋಕೂರ್ ಒಳಗ ಆಕಿ ಶಕ್ತಿನಲ್ಲಿ ಐತಿ, ಆಕಿ ಹೋಗಿ ಗುಡಿ ತುಂಬಿದ್ದಾದ್ರೆ ಆಕಿ ನಿಮ್ಗೆ ಒಲಿತಾಳ ಅಂದ್ರು. ಶಿವಾಜಿ ಮಹಾರಾಜರು ಇಬ್ಬರನ್ನ ಸೈನ್ಯ ತಗೊಂಡ ಇಲ್ಲಿ ಬಂದ ಈಕಿ ಉಡಿ ತುಂಬಿ ಹೋಗುದಕ್ಕ ಬೆಳವಡಿ ಮಲ್ಲಮ್ಮ ಅವ್ರು ಏನ ಅಪ್ಪಗಳು ಇದ್ರಲ್ಲ ಹುಲಿ ಅಪ್ಪಗಳು, ಅವ್ರು ಒಳಗ್ ಹೋಗಿ ಮಲ್ಲಮ್ಮ ಪಿನ್ ಮಾಡ್ರ.
ಹ್ಮ್. ಹ್ಮ್.
ಅವ್ನ್ ಕೂಡ ಬಾಳ ಸೈನ್ಯ ಹೋಗಿಲ್ಲ, ಲೋಕೂರ್ಗ ಯಾರೋ ಈಗ ಹಿಡಿದ್ ಬಿಡೋದು ಮಲ್ಲಮ್ಮ ಅಂತ.
ಹಾ ಹಾ.
ಅವ್ರ ಹುಲಿ ಹಪ್ಪಗಳು ಒಳಗೆ ಹೇಳಿದ್ರು ಆಕಿ ಅಟ್ಟು ಸೈನ್ಯ ಎಲ್ಲ ಲೋಕೂರ್ಗೆ ಮುತ್ತಿಗೆ ಕೇಳ, ಇವ್ನ್ ಹಿಡಿಯಬೇಕ ನನ್ನ ಗಂಡನ್ ಯಾಕೆ ಕೊಂದಾನಂತೇಳಿ ಆತಂತಂದ ಅವ್ರ ಸುತ್ತಮುತ್ತಲಕ ಆಕಿ ಮಲ್ಲಮ್ಮ ಇಲ್ಲೇ ಕಟಗ ತೋರ್ಸೋಳ, ಯಾಕೆ ನನ್ನ ಗಂಡನ್ ಕೊಂದಿ ನೋಡುವ, ನಾನು ನೀನು ಅಣ್ಣ ತಂಗಿ ಆಗಿರೋನು, ನಾ ಮಾತ್ರ ಅಂಥದ್ ಮಾಡಿಲ್ಲ.
ಏನು ಮಾಡಿಲ್ಲ.
ಅವ್ರಿಬ್ರು ಏನ ಕರ್ಕೊಂಬರುವಾಗ ಇದು ಮಾಡಲ್ಲ, ಅವ್ರನ್ನಿಬ್ಬರು ಕಣ್ಣು ಕಿಳಿಸಿ ನೋಳಿ ವಾಡೆ ಒಳಗೆ ಇಟ್ಟು ನೀನ್ ನೋಡ್ ಬರೋಗ್ಬೇಕಾರ ನನ್ನ ಮೇಲೆ ಸಂಶಯ ಮಾಡಕ್ ಹೋಗ್ಬೇಡ, ನಾನು ನೀನು ಅಕ್ಕ ತಂಗಿ ಹಂಗಿರು ನಾನ ತಂಗಿ ಹಂಗಿರು ಅಂತ ಇದನ್ನ ಒಂದು ರಾಜಗುಂಡ ಕೊಟ್ಟು ಈಕಿ ಉಡಿ ತುಂಬಿ ಇಬ್ರು ಕೂಡಿ ಸಣ್ಣ.
ಸಾಕು. ಹಾ.
ಇದಷ್ಟು ವಿಸ್ತಾರ ಆ ಬೆಳವಡಿ ಮಲ್ಲಮ್ಮನ ಇಷ್ಟೊಳಗೆ ಎಷ್ಟೋ ಪೇಜ್ ಹೇಳ್ತಿದ್ರು ಅವ್ರು. ನಾವು ಒಟ್ಟ ಸ್ವಲ್ಪ ಅದನ್ನ ಒಂದು ಕ್ಯಾಸೆಟ್ ಹಳೆ ಕ್ಯಾಸೆಟ್ ಒಳಗೆ ತುಂಬಿಸ್ಕೊಂಡು.
ತಿಳ್ಕೊಂಡೆ. ಭಾಳ ಆತ್ ಬಿಡ್ರಿ, ಭಾಳ ಹೇಳಿದಂಗ.
ಐತ್ರಿ, ಭಾಳ ಐತಿ. ಆ ತಗ್ಲಕ್ ಮೊಹಮ್ಮದ್ ಒಂದು ಆತು, ಶಿವಾಜಿ ಮಹಾರಾಜರು, ಈ ನಮ್ಗ ಇವ್ರ ಏನ್ ಮಡವಾಳಜ್ಜ, ನವಲ್ಗುಂದ ನಾಗಲಿಂಗಜ್ಜರು ಬರಾಕತ್ತಾಗ ರೊಕ್ಕ ಸಿಕ್ಕಿಲ್ಲ ಅವ್ರು. ಎರಡು ಗಾದಿ ಒಬ್ಬ ದೊಡ್ಡ ಗರಗದಾಗ ದೊಡ್ಡ ಪುಡಾರಿ ಅಂತ ಇನ್ ಎರಡು ಗಾದಿ ಸುಳಿ ತಗೊಂಡ ಇಟ್ಟ ಅಡ ಇಟ್ಟ
ಹಾ. ಹಾ.
ಸರಬ್ ಕುಡಿನ ತಡಿ ಅವನ ಮನಿ ಹಾಳಾಗ್ಲಿ ಅಂತ.
ಹಾ.
ಅದು ಸದ್ಯ ಇತಿಹಾಸ.
ಹ್ಮ್.
ಆ ಮನಿ ಹೋತು. ಮತ್ ಇವ್ರ ಮನಿಗೂನು ಅಂಬ್ಲಿ ಕೊಡಾಕ ಕುಡ್ಯಾಕ, ಏ ಅಂಬ್ಲಿ ಕೊಡೋದ್ ಮುಂಚೆ ನಮ್ಗೆ ಹೊಟ್ಟೆ ಹಸುವಾಗಿತ್ತಂತ ಇಲ್ಲಿ ದರ್ಶನ ಮಾಡ್ಕೊಂಡು ಇವ್ರ ಮನಿಗ್ ಹೋಗಿದ್ರಂತ.
ಹಾ.
ಇವ್ರದ್ದು ಚಪ್ಪರ ಮನಿ ಇತ್ತಂತ. ಏ ಮುದುಕಿ ಅಟ್ಟ ಅಂಬ್ಲಿ ತಂಬ ಹೊಟ್ಟೆ ಹಸ್ತದ ಅಂದ್ರಂತ. ಇವ್ರ ಮನ್ಯಾಗ ಕುಡ್ದ ಕಾರ ಇವತ್ತಿಗಾದ್ರೂ ಇರ್ಬೇಕ್ರಿ ಅವ್ರ ಮನ್ಯಾಗ. ಅದೊಂದು ಚರಿಗೆ ಅಂಬ್ಲಿ ಕುಡ್ದಿಟ್ಟು ಹೋಗಿದ್ದು
ಹ್ಮ್ ಹ್ಮ್.
ಹೇಳ್ತಾರಿಪ್ಪ ಮಡವಾಳ ಚಂದ ಹಿಂಗೆಲ್ಲ ನಮ್ಮಲ್ಲಿ ಇವೆಲ್ಲ ಒಂದಿಷ್ಟು ಇತಿಹಾಸಗಳು ಇಲ್ಲಿ ಸಂಗ್ರಹಣೆ ಆಗ್ಯಾವ.
ಇತಿಹಾಸ.